ತುಂಬ್ದಾನ, ಅವಾಗೇನು ಮುಂದೆ ಆ್ಯಕ್ಷನ್ ತಗೋಬೇಡ್ರಿ, ಹೋಗ್ರಿ ಇಲ್ಲಿಗೆ ಮುಗಿಸ್ರದನ್ನ ಅಂತ ಹೇಳ್ತಾರೆ. ಅಂದರೆ ದುಷ್ಟರನ್ನ ಹೇಗೆ ಸನ್ಮಾರ್ಗಕ್ಕೆ ತರ್ತಿದ್ರು ಅನ್ನೋದಕ್ಕೆ ಇದು ಒಂದು ಘಟನೆ. ಮತ್ತು ಯಾರು ಬಂದ್ರೆ ಆಗ ನೀವು ಅವರ ಇದು ಇಲ್ಲ, ಅನುಮತಿ ಇಲ್ಲದೆ ಹೋಗಂಗಿಲ್ಲ ಅಂತ ಆಗಲೇ ಒಂದು ಮಾತು ಹೇಳ್ದೆ ನಾನು. ಒಂದ್ಸತಿ ಕಾಕಾ ಮಹಾಜನಿ ಅನ್ನೋರು ಬರ್ತಾರೆ, ಅವರು ಭಾಳ ಅಪ್ರತಿಮ ಭಕ್ತರು. ಬಂದ್ರೆ ಶಿರಡಿ ಒಳಗೆ ಒಂದು 8-8 ದಿವಸ ಇದ್ದು ಹೋಗ್ತಿರ್ತಾರೆ. ಅವ್ರು ಹಿಂಗೆ ಬಂದ ಹೊತ್ನ್ಯಾಗ ಬಾಬಾ ಒಮ್ಮೆ ನಮಸ್ಕಾರ ಮಾಡಕ್ಕೆ ಬಂದ ಕೂಡಲೇ ಯಾವಾಗ ಬಂದಿ ಅಂತ ಕೇಳಂಗಿಲ್ಲ, ನೀ ಯಾವಾಗ ಹೋಗ್ತಿ ಒಳ್ಳೆ ಅಂತ ಕೇಳ್ತಾರೆ. ಅವ್ರಿಗೆ ಆಶ್ಚರ್ಯ ಆಗ್ತದೆ, ಏನು ನಾನು ಆರಾಮಿದ್ದು ಹೋಗ್ಬೇಕಂತ ನಾ ಬಂದೇನೆ, ಯಾವಾಗ ಹೋಗ್ತೀನಿ ಅಂತ ಕೇಳ್ತಾರಲ್ಲ ಇವ್ರು ಅಂತ. ಆವಾಗ ಏನು ಬಾಬಾ ನೀವು ಯಾವಾಗ ಹೇಳ್ತೀರ ಅವಾಗ ಹೋಗ್ತೀನಿ ಅಂತ. ನೀನು ನಾಳೆ ಮುಂಜಾನೆ ಹೋಗಿಲ್ಲಿಂದ ಅಂತ ಹೇಳ್ತಾರೆ. ಅಲ್ಲಿ ಅವ್ರ ಫ್ಯಾಕ್ಟ್ರಿ ಒಳಗೆ ಅವ್ರ ಮಾಲಕ ಶಂಕ ಹೊಡಿತಿರ್ತಾನೆ ಇವ್ರ ಹೆಸರು, ಇವ ಹೋಗ್ಬಿಟ್ಟ ಮರ, ಯಾವಾಗ ಬೇಕೋ ಹೋಗ್ತಾನ ಬರ್ತಾನ, ಏನಿದೆ ಹಿಂಗೆ ಮಾಡಿದ್ರಂತ ಅವ ಅಲ್ಲಿ ಕೆಲಸ ನಿಂತಿರ್ತೈತಿ. ಆ ಕೆಲಸಕ್ಕೆ ಹರ್ಕತ್ತಾಗಿದ್ದು ಬಾಬಾರವ್ರಿಗೆ ಗೊತ್ತಾಗಿ ನೀವು ಹೋಗಿ ನಾಳೆ ಮುಂಜಾನೆ ಇಲ್ಲಿಂದ ಅಂತ ಹೇಳಿ. ಅಂದರೆ ಅವ್ರ ಪರ್ಮಿಷನ್ ಇಲ್ಲದೆ ಏನೂ ಆಗಲ್ಲ. ಇನ್ನೊಬ್ಬರು ವ್ಯಕ್ತಿ ಹಿಂಗೆ ಬರ್ತಾರೆ, ಯಾರು? ಭಾವು ಸಾಹೇಬ್ ಧುಮಾಳ್, ಧುಮಾಳದ ನಾಸಿಕದ ವಕೀಲರು. ಈ ನೀವು ಸಮಾಧಿ ಮಂದಿರ ಏನು ನೋಡ್ತಿರಲ್ಲ, ಬೂಟಿಯವರು ಬಹಳ ಅಗರ್ಭ ಶ್ರೀಮಂತರು ನಾಗ್ಪುರದವರು. ಅವರು ಬಾಬು ಸಾಹೇಬ್ ಧುಮಾಳ್ ಅವರ ಕ್ಲೈಂಟ್ ಅವರು. ಅವ್ರನ್ನ ಶಿರಡಿ ಕರ್ಕೊಂಬಂದವರೇ ಧುಮಾಳ್ ಅವರು. ಧುಮಾಳ್ ಅವ್ರಿಗೆ ಕೆಲವೊಂದು ಅನುಭವಗಳಾಗ್ತವೆ. ಅಲ್ಲಿ ಪ್ಲೇಗ್ ಬಂದ ಹೊತ್ನ್ಯಾಗ ಏನು ಮಾಡ್ಬೇಕು, ನಾನು ಮನೆ ಬಿಡಬೇಕು ಹೆಂಗೋ ಅನ್ನುವಂಥ ಟೈಮ್ನಾಗ ಬಾಬಾರವ್ರು ನೀ ಮನೆ ಬಿಡಬೇಡ, ಅಲ್ಲೇ ಇರಿ, ಏನಾಗಂಗಿಲ್ಲ ಅಂತ ಹೇಳ್ತಾರೆ. ಅವ್ರ ಮನೆ ಸುತ್ತಲೂ ಒಣಗಿ ಮಂದಿ ಹಂಗೆ ಸಾಯ್ತಿರ್ತಾರೆ, ಎಲ್ಲಿ ಬೇಕಲ್ಲಿ ಇಲ್ಲಿ ಸಿಗ್ತಿರ್ತಾವ ಸತ್, ಆದ್ರೂ ಕೂಡ ಇವ್ರಿಗೆ ಏನಾಗಿಲ್ಲ. ಅವಾಗ ಬಾಬಾರವ್ರ ಮೇಲೆ ಇವ್ರಿಗೆ ಬಹಳ ವಿಶ್ವಾಸ ಬರ್ತದೆ, ನಂಬಿಕೆ ಬರ್ತದೆ. ಆಮ್ಯಾಗ ಇನ್ನೊಂದು ಸರ್ತಿ ಅವ್ರಿಗೆ ಒಂದು ಗೌರ್ಮೆಂಟ್ ಹುದ್ದೆ ತಗೋಬೇಕಂತ ಒಂದೊಂದು ಇದು ಬರ್ತದೆ. ಅವಾಗ್ನೂ ಕೂಡ ಅವ್ರು ಹೇಳ್ತಾರೆ, ಇಲ್ಲ ನೀ ಇದ್ದಿದ್ರೊಳಗೆ ಪರಮಾತ್ಮ ಏನು ಕೊಟ್ಟಾನ ಸಂತುಷ್ಟವಾಗಿ, ಮತ್ತೆ ಹೆಚ್ಚಿನ ಬಯಸ್ಬೇಡ ಅಂತ. ಇದು ಒಂದು ಘಟನೆ ಧುಮಾಳವ್ರ. ಒಮ್ಮೆ ಒಂದು ಮನುಷ್ಯನ ಮೇಲೆ, ಒಂದು ಶಿರಡಿಯೊಳಗಿದ್ದಂಥ ಮನುಷ್ಯನ ಮೇಲೆ ಅಪಾದನೆ ಬರ್ತದೆ. ಇವ ಒಂದು ಹೆಣ್ಮಗಳನ್ನ ರೇಪ್ ಮಾಡ್ಯಾನ. ಒಂದು 40 ಮಂದಿ ಸಾಕ್ಷಿ ಹೇಳ್ಬಿಡ್ತಾವ, ಅವನಿಗೆ ಕನ್ವಿಕ್ಷನ್ ಆಗಿಬಿಡ್ತದೆ. ಅವ ಯಾರು? ತಾತ್ಯ ಸಾಹೇಬಿನ ಫ್ರೆಂಡ್ ಅವ. ಅವನಿಗೆ ಗೊತ್ತಿರ್ತದೆ ತಾತ್ಯ ಸಾಹೇಬ ಇವರು ನಿರಪರಾಧಿಗಳು, ಬರೇ ಸಾಕ್ಷಿ ಕೇಳಿ ಇವ್ರಿಗೆ ಕನ್ವಿಕ್ಷನ್ ಮಾಡ್ಯಾರ, ಏನಿದು ಹಿಂಗೆಲ್ಲ ಮಾಡಿದ್ರ. ಬಾಬಾನ ಮುಂದೆ ಬಂದ್ಯಾರ, ಬಾಬಾ ಹೆಂಗಾರ ಮಾಡಿ ನನ್ನ ಗೆಳೆಯನ ಉಳಿಸ್ರಿ ನೀವು. ಇವರು ನಾಸಿಕ್ದೊಳಗೆ ಪ್ರಾಕ್ಟೀಸ್ ಮಾಡ್ತಿರ್ತಾರೆ.
ಅವಾಗ ಬಾಬಾ ಹೇಳ್ತಾರೆ, ಏ ನಮ್ಮ ಧುಮಾಳಗೆ ಹೇಳೋಗು, ಎಲ್ಲ ಮಾಡ್ತಾನವ. ಇವ್ರು ಅಲ್ಲಿದ್ದಂಥ ನಾನಾ ಸಾಹೇಬ್ ಚಂದ್ರಕರ್ ಕನ್ಸಲ್ಟ್ ಮಾಡಿರ್ತಾರೆ, ಕಾಕಾ ಸಾಹೇಬ್ ದೀಕ್ಷಿತ್ ಅವ್ರನ್ನ ಕನ್ಸಲ್ಟ್ ಮಾಡಿರ್ತಾರೆ, ಅವ್ರ ಜಜ್ಮೆಂಟ್ ಓದಿರ್ತಾರೆ, ಅಲ್ಲಪ್ಪ ಇಷ್ಟೆಲ್ಲ ಸಾಕ್ಷಿ ಅದಾವ ಇವ ಮಾಡ್ಯಾನ ಅಂತೇಳಿ, ಯಾರೂ ಇದನ್ನ ರಿವರ್ಸ್ ಮಾಡಂಗಿಲ್ಲ, ಇದನ್ನ ಬಡ್ದಾಡಕ್ಕೆ ಹೋಗ್ಬೇಡ, ಅನುಭವಿಸಿ ಹೋಗಂತ ಹೇಳ್ತಾರೆ. ಅವಾಗ ಅವರು ಬಾಬಾರವರು ಧುಮಾಳ ಹತ್ರ ಹೋಗಿ ಕೆಲಸ ಹಾಕಿದ್ ನಿನ್ನ ಅಂತ ಹೇಳಿ. ಅಲ್ಲಿ ಧುಮಾಳ ಅವ್ರು ಏನು ಮಾಡ್ತಾರೆ, ಬಂದು ಹಿಂಗೆಲ್ಲ ಅವ್ನು ಹೇಳಿ ತಾತ್ಯ ಪಾಟ್ಲೆ ಇಲ್ಲ ಹಿಂಗೆ ಮಾಡ್ಬೇಕು ನೀವು ಅಂತ ಹೇಳಿದ ಕೂಡಲೇ, ಅಲ್ಲೂ ಅಲ್ಲೇ ದೊಡ್ಡ ದೊಡ್ಡ ವಕೀಲರು ಅದಾರ, ಅಹಮದ್ನಗರದಾಗ ಅದಾರ, ಚಾಂದೋರ್ಕರ್ ಸಾಹೇಬ್ರು ಅದಾರ, ದೀಕ್ಷಿತ್ ಅವ್ರು ಅದಾರ, ಅವ್ರನ್ನೆಲ್ಲ ಬಿಟ್ಟು ನನ್ನ ಕಡೆ ಅದಕ್ಕೆ ಬಂದೀನಿ, ಆಗಂಗಿಲ್ಲ, ಅವರೇ ಎಲ್ಲ ಹೇಳ್ಯಾರ ಅಂತಂದ್ರೆ ನಾ ಏನು ಮಾಡಲಿ, ಆಗುದಿಲ್ಲ ಅಂತ. ಅವಾಗ ಇಲ್ಲ, ಬಾಬಾರವರ ಆಜ್ಞೆ ಆಗೈತಿ, ನಿಮಗ ಕೊಡು ಅಂತ ಹೇಳ್ಯಾರ ಅವರು, ಅದಕ್ಕೆ ನಾನು ನಿಮ್ಮ ಕಡೆ ಬಂದೆ. ಓ ಹೌದೇನು, ಆಯ್ತು ಅಂತ ಹೇಳಿ ಅವ್ರಿಗೆ ಏನು ತಿಳಿತೈತೇನೋ ಆ ಕೇಸ್ ತೊಗೊಂಡು ಕೋರ್ಟ್ ಒಳಗೆ ಪ್ರೆಸೆಂಟ್ ಮಾಡ್ತಾರೆ. ಅವರು ಆಂಗ್ಲ ಭಾಷೆ ಜಡ್ಜ್ ಅವನು ಖಡಕ್, ಏಯ್ ನೀವೇನು ಹೇಳ್ತೀರಿ, ಇಷ್ಟು ಸಾಕ್ಷಿ ಅದಾವು, ಏನು ಆರ್ಗ್ಯುಮೆಂಟ್ ಮಾಡಕ್ ಬಂದಿರಿ ನೀವು ಇಲ್ಲಿ ಅಂತ ಧುಮಾಳ್ ಅವರಿಗೆ ಪ್ರಶ್ನೆ ಮಾಡ್ತಾನೆ. ಅವಾಗ ಹೇಳ್ತಾರೆ, ಸಾಹೇಬ್ರ ಇದು ಒಂದು ಹಳ್ಳಿ, ಸಾಕ್ಷಿ ಜನಬಲ ಇದ್ರೆ ಬೇಕಾದಷ್ಟು ಹುಟ್ಟಿಸ್ಬೋದು, ಅವನು 40 ಮಂದಿ ಸಾಕ್ಷಿ ಹೇಳ್ಯಾನಲ್ಲ, ನಾನು 80 ಮಂದಿ ಸಾಕ್ಷಿ ತೊಗೊಂಬರ್ಲೇನಂತ ಹೇಳ್ತಾನೆ. ತೊಂಡ ಹೊಡೆದ್ಬಿಡ್ತಾನೆ ಜಡ್ಜ್. ಮತ್ತು ಹಂಗಾರೆ ಏನಾಗೈತಿ, ಅವ್ರ ವಕೀಲರದ್ದು ಒಂದು ಹೆಸರು ಇರ್ತೈತಿ ನೋಡಿ, ಇವರೆಲ್ಲ ಶುದ್ಧ ಚಾರಿತ್ರ್ಯ ಇದ್ದವರು, ಒಳ್ಳೆ ಕೇಸ್ಗಳನ್ನು ಅಷ್ಟೇ ಹಿಡಿತಾರೆ. ಅದ್ರ ಮೇಲೆ ಅವನು ಜಡ್ಜ್ ಕೇಳ್ತಾನೆ, ಮತ್ತೆ ಏನಾಗೈತಿ? ಇಲ್ಲ, ಅದು ವಿಲೇಜ್ ಲೆವೆಲ್ ಪೊಲಿಟಿಕ್ಸು, ಅವನಿಗೆ ಇನ್ವಾಲ್ವ್ ಮಾಡ್ಬೇಕನ್ನೋ ಸಂಬಂಧ, ಅವನಿಗೆ ಒಳಗೆ ಹಾಕ್ಸ್ಬೇಕನ್ನೋ ಸಂಬಂಧ ಹಿಂಗೆಲ್ಲ ಪ್ಲ್ಯಾನ್ ಮಾಡ್ಯಾರ, ಅದೆಲ್ಲ ಸುಳ್ಳು ಅಂತ ಹೇಳಿದ ಕೂಡಲೇ ಎಷ್ಟು ಪರಿಣಾಮಕಾರಿಯಾಗಿ ಅವರು ಆರ್ಗ್ಯೂ ಮಾಡ್ತಾರಂದ್ರೆ, ಅವ್ರು ಏನು ಹೇಳ್ಕೊಂತ ಹೋಗ್ತಾರೆ ಅದನ್ನ ಅವ ಜಜ್ಮೆಂಟ್ ಅಂತ ಬರೀತಾನಂತ. ಅವ ಅಕ್ವಿಟ್ ಆಗ್ಬಿಡ್ತಾನೆ, ಖುಲಾಸೆ ಆಗ್ಬಿಡ್ತಾನೆ. ಅವಾಗ ಧುಮಾಳ್ ಅವರು ಖುಷಿಯಾಗಿ, ಏ ನನ್ನ ಫೀಸ್ 300 ರೂಪಾಯಿ ಕೊಡು ಅಂತ ಹೇಳ್ತಾರೆ. ಆ 300 ರೂಪಾಯಿ ಇಸ್ಕೊಂತಾರೆ. ಒಂದು 2 ದಿವಸ ಆದಮೇಲೆ ಶಿರಡಿಗೆ ಬಂದು ಬಾಬಾರವ್ರ ಭೇಟಿಗೆ ಬಂದು ನಮಸ್ಕಾರ ಮಾಡಿ ದಕ್ಷಿಣ ಕೊಡ್ತಾರೆ. ಬಾಬಾರವ್ರು ನೋಡ್ತಿರ್ತಾರೆ, ಒಂದು 100 ರೂಪಾಯಿ ಕೊಡ್ತಾನೆ. ಏ ನಂಗೆ ಇನ್ನೂ ದಕ್ಷಿಣ ಕೊಡು ಅಂತಾನೆ ಬಾಬಾ, ಇನ್ನೊಂದಿಷ್ಟು ದಕ್ಷಿಣ ಕೊಡು. ಏನು ಇದು ಹಿಂಗೆ ಕೇಳ್ತಾರೆ ಬಾಬಾ, ನನಗೆ ಎಂದೂ ಗೊತ್ತಾಗ ಮಾಡಂಗಿಲ್ಲ. ಮತ್ತೊಂದು 100 ರೂಪಾಯಿ ಕೊಡ್ತಾನೆ. ನೋಡ್ತಾರೆ, ಏ ಇನ್ನೂ ದಕ್ಷಿಣ ಕೊಡು ನನಗೆ ಅಂತ ಹೇಳ್ತಾರೆ. ಅವ್ರ ಹತ್ರ ಅದೇ ಕೇಸ್ ಇದನ್ನ ಮಾಡಿದ್ ನಡೆಸಿದ್ದು 300 ರೂಪಾಯಿ ಇರ್ತಾವೆ, ಅದನ್ನು ಕೊಟ್ಬಿಡ್ತಾನೆ 100 ರೂಪಾಯಿ. ಅವಾಗ ಬಾಬಾ ಹೇಳ್ತಾರೆ, ಏಯ್ ನಿನ್ನ ಆ ಕೇಸ್ ಯಾರು ಆರ್ಗ್ಯೂ ಮಾಡಿ ಗೆಲ್ಸ್ಯಾರ ಅಂತ ಹೇಳಿದಿ ನೀನು, ನಾನು ನಿನ್ನ ರೂಪದೊಳಗೆ ಅಲ್ಲಿ ಹೋಗಿ ಆ ಜಡ್ಜನ ಮನಸ್ಸನ್ನು ಪರಿವರ್ತನೆ ಮಾಡಿದೆ, ನೀನು ನೀ ಶಾಣೆ, ನೀ ಆರ್ಗ್ಯೂ ಮಾಡಿ ಗೆದ್ದಿ ಅಂತ ತಿಳಿಬೇಡ, ನನ್ನ ಆಶೀರ್ವಾದ ಅಂತ ಹೇಳ್ತಾರೆ. ಅವಾಗ ಗೊತ್ತಾಗ್ತದೆ, ಅಯ್ಯೋ ಅಯ್ಯೋ. ಆಗ್ಲೇ ಹೇಳಿದೆ ನಾನು, ಸಿದ್ಧಿಗಳೊಳಗೆ ಮನಸ್ಸನ್ನು ಎದುರಿಗಿನವ್ರ ಮನಸ್ಸನ್ನು ಮಾರ್ಪಡಿಸುವಂಥ ಶಕ್ತಿ ಕೂಡ ಬರ್ತದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಇದೊಂದು ಉದಾಹರಣೆ. ಬಾಬಾರವರು ಒಮ್ಮೆ ಮುಳೆ ಶಾಸ್ತ್ರಿ ಅಂತಿರ್ತಾನೆ ನಾಸಿಕ್ದವ, ಅವ ಭಾರಿ ಎಲ್ಲ ಹಸ್ತ ಸಾಮುದ್ರಿಕೆಲ್ಲ ಗೊತ್ತಿರ್ತದೆ. ಅವ್ರ ಬೂಟಿ ಸಾಹೇಬರು ಭೇಟಿಯಾಗ ಬರ್ತಾನ, ಎಲ್ಲ ಶ್ರೀಮಂತರ ಕ್ಲೈಂಟ್ಸ್ ಎಲ್ಲ.
ಇವರು ಶಿರಡಿಯಾಗ ಅದಾರ ಅಂತ ಕೊಡ್ತಾರೆ ಕೂಡಲೇ ಬರ್ತಾನೆ. ಬಂದು ನೋಡೋ ಹೊತ್ನ್ಯಾಗ ಅವ್ರು ಬಾಬಾರ ಎಲ್ಲರಿಗೂ ಮಾವಿನ ಹಣ್ಣು ಎಲ್ಲ ಎಲ್ಲ ಬಾಳೆಹಣ್ಣು ಎಲ್ಲ ಕೊಡ್ತಿರ್ತಾರೆ. ಅವಾಗ ಇವರು ಬಂದು ಬಾಬಾರ ಹತ್ರ ಅಂದೆ, ನಾನು ಶಾಣೆ ಅಂತ ತೋರಿಸ್ಕೋಬೇಕಲ್ಲ, ಅದಕ್ಕೆ ನಿಮ್ದು ಕೈ ತೋರಿಸ್ರಿ ಅಂತ ಹೇಳ್ತಾನೆ. ಬಾಬಾ ನಿಮ್ಮ ಕೈ ತೋರಿಸ್ರಿ ಅಂದ್ಕೂಡ್ಲೆ ಅವ್ರು ನಗ್ತಾರೆ, ನನ್ನ ಕೈ ಏನು ನೋಡ್ತೀನಿ ನೀನು, ತಗೋ ಇಲ್ಲಿ ಬಾಯಿಲ್ಲ ಆಶೀರ್ವಾದ ಅಂತೇಳಿ 4 ಬಾಳೆಹಣ್ಣು ಕೊಟ್ಟು ಕಳಿಸ್ತಾರೆ. ಅವನು ತನ್ನ ರೂಮಿಗೆ ಹೋಗ್ತಾನೆ. ಮರುದಿವ್ಸ ಮುಂಜಾನೆ ಆರತಿ ನಡೆಯೋ ಹೊತ್ನ್ಯಾಗ, ಏ ಆ ಬ್ರಾಹ್ಮಣಿಗೆ ಹೋಗಿ ಕರ್ಕೊಂಬ, ದಕ್ಷಿಣ ತಗೊಂಬ ಅಂತ ಹೇಳವಂಗ ಅಂಥೇಳಿ ಯಾರನ್ನ ಕಳಿಸ್ತಾರ? ಅವ್ರ ಕ್ಲೈಂಟ್ ಲಕ್ಷಾಧೀಶ ಬೂಟಿ ಸಾಹೇಬ್, ಏ ನೀವು ಹೋಗಿ ಕರ್ಕೊಂಬ ಅಂತ ಹೇಳ್ತಾರೆ. ಅವನು ಹೋಗಿ, ಇಲ್ಲ ನಿಮ್ಗೆ ಆರತಿ ಟೈಮಿಗೆ ಬಾ ಅಂತ ಹೇಳ್ಯಾರ ಬಾಬಾರ, ನೀವು ಬರ್ರಿ. ಅವ್ರಿಗೆ ಆಶ್ಚರ್ಯ ಆಗ್ತದೆ, ನನ್ನ ಕಡೆ ಏನು ದಕ್ಷಿಣ ಕೇಳ್ತಾರ ಅವರು, ನಾನು ಶುದ್ಧ ಅಗ್ನಿಹೋತ್ರಿ, ನನ್ನ ಗುರುಗಳೇ ಬೇರೆ ಅದಾರೆ, ನನ್ನ ಕಡೆ ಯಾಕೆ ಅವ್ರು ದಕ್ಷಿಣ ಕೇಳ್ತಾರೆ, ನಾನು ಯಾಕೆ ಕೊಡ್ಬೇಕು ಅವ್ರಿಗೆ ಅಂತ ವಿಚಾರ ಮಾಡೋ ಟೈಮ್ನಾಗ, ಅಯ್ಯೋ ಬಿಡೋ ಮರ ಹೋಗ್ಲಿ, ಇಂಥ ಲಕ್ಷಾಧೀಶರ ಹೆಂಗೆ ಬೇಕಂಗೆ ದಕ್ಷಿಣ ಕೊಟ್ಟು ಬರ್ತಾರೆ, ನಾನು ಯಾಕೆ ಬೇಡ, ಆಯ್ತು ನಡಿ ಬರ್ತೀನಿ ಅಂತ ಹೋಗಿ ನೋಡ್ತಾರೆ. ಅಲ್ಲಿ ಆರತಿ ಚಾಲೂ ಆಗ್ತೈತಿ. ಆರತಿ ಚಾಲೂ ಆಗೋದು ಕೂಡಲೇ ಇವ್ರು ಯಾವ ತಮ್ಮ ತಾವೇ ಶ್ರೇಷ್ಠ, ತಮಗೆಲ್ಲ ಗೊತ್ತು ಅಂತ ಅಂದ್ಕೊಂಡಿರ್ತಾರೆ, ಅವರ ಹೋಗಿ ಅಲ್ಲಿ ದೊಡ್ಡದು ನಮಸ್ಕಾರ ಮಾಡಿ ಅವರ ಆರತಿಯನ್ನು ಚಾಲೂ ಮಾಡ್ತಾರೆ. ಯಾರು ಕಾಣ್ತಾರೆ ಅವ್ರಿಗೆ ಅಲ್ಲಿ? ಅವರು ದಿವಂಗತ ಗುರುಗಳು ಗೋಲಪನಾಥರು, ಅವ್ರ ದರ್ಶನ ಆಗ್ತದೆ. ಬಾಬಾ ಹೇಳ್ತಾರೆ, ನೀ ನನ್ನ ಕೈಯನ್ನು ನೋಡಕ್ ಬಂದು ನಿಮ್ಮ ಗುರು ನಾನು ಅಂತ. ಅವಾಗ ಅವ್ರಿಗೆ ಗೊತ್ತಾಗ್ತದೆ, ಇಲ್ಲ ಬಾಬಾರವರು ನನ್ನ ಗುರುಗಳೇ ರೂಪದೊಳಗೆ ಬಂದಾರೆ ಅಂತ. ಹೀಗೆ ಒಬ್ರು ಡಾಕ್ಟರ್ ಬರ್ತಾರೆ, ಅವರು ರಾಮನ್ ಬಿಟ್ಟು ಯಾರಿಗೂ ನಮಸ್ಕಾರ ಮಾಡಂಗಿಲ್ಲ, ರಾಮನೇ ಅದ್ವಿತೀಯ, ರಾಮನ ಒಬ್ಬನೇ ಖರೆ ಅಂತ ಹೇಳ್ತಿರ್ತಾರೆ. ಸೊ ಆ ಟೈಮ್ನಾಗ ಬಂದ ಹೊತ್ನ್ಯಾಗ ಕೆಲವೊಬ್ರು ಹೇಳ್ತಾರೆ, ಇಲ್ಲ ಬರ್ರಿ ನೀವು, ನಮಗೆ ಏನು ನಮಸ್ಕಾರ ಮಾಡೋಕೆ ಯಾರು ಹೇಳಂಗಿಲ್ಲ ನಿಮಗೆ, ಸುಮ್ಮ ಬರ್ರಿ ನೀವು ಅಂತ. ಅವರು ದ್ವಂದ್ವದೊಳಗಿದ್ದು ಬರ್ತಾರೆ. ಬಂದು ನೋಡ್ತಾರೆ, ಎಲ್ಲರೂ ಮಾಡೋಕ್ಕೆ ನಮಸ್ಕಾರ ಮಾಡೋಕ್ಕೆ ಮೊದಲು ಹೋಗಿ ಬಾಬಾರಿಗೆ ಅವನ ಕಾಲಿಗೆ ಬೀಳ್ತಾನೆ. ಯಾಕಂತಂದ್ರೆ ಬಾಬಾರಿಗೆ ಕೇಳ್ತಾರೆ ಅವರು, ಯಾಕೆ ನೀವು ಮತ್ತೆ ನಮಸ್ಕಾರ ಮಾಡಂಗಿಲ್ಲ ಅಂದ್ರೆ ಎಲ್ಲರ್ಕಿಂತ ಮೊದಲು ಹೋಗಿ ನಮಸ್ಕಾರ ಮಾಡಿದ್ರಲ್ಲ. ಅವಾಗ ಅವ್ರು ಹೇಳ್ತಾರೆ, ಯಾರು ಬಾಬಾ ಅಲ್ಲಿ ಎಲ್ಲಿದಾರೆ? ಶ್ರೀರಾಮಚಂದ್ರ ಕುಂತಾನಲ್ಲಿ, ಶ್ರೀರಾಮಚಂದ್ರನನ್ನ ನಾನು ನೋಡಿದೆ, ನನ್ನ ಕುಲದೈವ ಅವನ್ನೇ ನೋಡಿದೆ ನಾನು, ಹೀಗಾಗಿ ನಾನು ನಮಸ್ಕಾರ ಮಾಡಿದೆ, ಅವ್ರು ಬಾಬಾ ಅಲ್ಲ, ಶ್ರೀರಾಮಚಂದ್ರನೇ ಅವರು ಅಂತ. ಅಂದರೆ ಅವರು ಇಷ್ಟ ದೇವತೆಯಲ್ಲಿ ಅವರು ಹಾಗೆ ದರ್ಶನವನ್ನು ಕೊಟ್ಟಿರ್ತಾರೆ. ಅವನಿಗೆಷ್ಟು ಖುಷಿ ಆಗ್ತದೆ ಅಂದರೆ, ನಾನು ಬಹಳ ದೊಡ್ಡ ಭಕ್ತ, ನನಗೆ ಸಾಕ್ಷಾತ್ಕಾರ ಆಗಿಬಿಡ್ತು, ಇಷ್ಟಕ್ಕೆ ಖುಷಿಯಾಗಿ ನನ್ನ ಬಾಬಾ ಒಳ್ಳೆ ಕರೆಸ್ಬೇಕು, ಅಲ್ಲಿ ತನಕ ನಾನು ಮತ್ತೆ ಬಾಬಾರನ್ನ ಭೇಟಿ ಆಗಂಗಿಲ್ಲ, ಇಲ್ಲೇ ನಾ ರೂಮ್ನಾಗ ಕುಂದಿರ್ತೇನೆ ಅಂತ ಕುಂದ್ರ ಒಂದು ದಿವಸ ಹೋತು, 2 ದಿವಸ ಹೋತು, 3 ದಿವಸ ಹೋತು.
ನೀವು ಕೊಟ್ಟ ಸಮಯ ಮುಗಿತಾ ಬಂತು, ಆದರೆ ಸ್ವಲ್ಪ ಹಿಂದಿದ್ದೇವೆ, ಇನ್ನೊಂದು 20 ನಿಮಿಷ ತಗೋಬೋದ, ಅಂದರೆ ನಮ್ಮ ಟಾರ್ಗೆಟ್ ಮುಟ್ಟಿರ್ತೇವೆ. ಅದಕ್ಕೆ ಅವರು ಕರೆಕ್ಟ್ ಬರಲಾರ್ದ ನಾನು ಬಾಬಾರ ಯಾರನ್ನ ನನಗೆ ಹೇಳಿ ಕರೆಸ್ಬೇಕಂದ್ರೆ ಬರ್ತೀನಿ ನಾನು ಅಂತ ಸುಮ್ಕಿರ್ತಾರೆ. ಅವಾಗ ಅವರು ಮೂರನೇ ದಿವಸ ಅವರೊಬ್ಬ ಸಣ್ಣ ಹುಡುಗಿದ್ದಾಗ ಏನೋ ಫ್ರೆಂಡ್ ಇರ್ತಾನಲ್ಲ, ಅವ ಬಂದ್ಬಿಡ್ತಾನೆ ಬಾಬರ್ನ ದರ್ಶನಕ್ಕೆ. ಬಂದು, ಎದಕ್ಕೆ ಬಂದಿರಿ ಶಿರಡಿಗೆ? ಇಲ್ಲ ನಮ್ಮ ಬಾಬನ ದರ್ಶನಕ್ಕೆ ಬಂದು. ಹಂಗೆ ಹಿಂಗೆ ಅವ್ರು ಕೂಡ ಮಾತಾಡ್ಕೊಂತ ಬರ್ರಿ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಬಾಬಾರ್ ನಮಸ್ಕಾರ ಮಾಡ್ಬೇಕಾರೆ, ಯಾಕ್ರಿ ಡಾಕ್ಟ್ರ, ಯಾರು ಕರೆಯಕ್ಕೆ ಬಂದಿದ್ರ ನಿಮ್ಮನ್ನ ಅಂತ ಕೇಳ್ತಾರೆ. ಅವಾಗ ಅವ್ರಿಗೆ ತಂಡ ಹೊಡಿತಾರೆ. ಬಾಬಾರವರು ಅಂತರ್ಜ್ಞಾನಿಗಳು, ನನ್ನ ಮನಸ್ಸನ್ನು ಕೂಡ ಓದಿದ್ರು. ಅದಕ್ಕೆ ಅವಾಗ ಶರಣಾಗತಿ ಆಗಿ ಅವ್ರು ಪೂಜೆ ಮಾಡ್ತಾನೆ. ಅವರು ಹೊಳ್ಳಿ ಹೋಗಿ ಸ್ವಲ್ಪ ದಿವಸಕ್ಕೂ ಅವ್ರಿಗೆ ಅಲ್ಲಿ ಪ್ರಮೋಷನ್ ಆರ್ಡರ್ ಸಿಗತೈತಿ ಅನ್ನುವಂಥ ಮಾತು ಬರ್ತದೆ. ಬಾಬಾರವ್ರು ಹೇಳ್ತಾರ, ನಾನು ಫಕೀರ, ನನಗೇನೂ ಬಂಧನಗಳಿಲ್ಲ, ಮನೆ ಇಲ್ಲ, ಮಠ ಇಲ್ಲ, ಸರ್ವ ಎಲ್ಲವನ್ನು ತ್ಯಾಗ ಮಾಡಿ ಒಂದು ಸ್ಥಳದಾಗ ನಾನಿದ್ರು ಕೂಡ ಈ ಮಾಯಾ ನನ್ನೂ ಬಿಡುವಲ್ಲ, ಯಾರೂ ಅದಕ್ಕೆ ಹೊರತಿಲ್ಲ. ಆದ್ರೆ ಯಾರು ಪರಮಾತ್ಮನಲ್ಲಿ ಶರಣು ಹೋಗ್ತಾರೆ ಅವರಿಗೆ ಮಾಯಾ ಕಾಡೋದಿಲ್ಲ ಅನ್ನುವಂಥದ್ದೊಂದು ಮಾತು ಹೇಳ್ತಾರೆ. ಬಾಬಾರವರಿಗೆ ಎಷ್ಟೋ ಗುಣಗಳು, ಎಷ್ಟೋ ರೋಗಗಳನ್ನು ಗುಣ ಮಾಡೋ ಶಕ್ತಿ ಇತ್ತಂತ ನಾವು ಹೇಳಿದ್ವಿ. ಹಾಗೆ ಒಬ್ರು ಭೀಮಾಜಿ ಪಾಟೀಲ್ ಅಂತ ಬರ್ತಾರೆ. ಅವ್ರಿಗೆ ಕ್ಷಯ ಇರ್ತದೆ, ಏನು ಮಾಡಿದ್ರು ಗುಣ ಆಗಂಗಿಲ್ಲ. ಅವಾಗ ಅವ್ರು ಹೇಳ್ತಾರೆ, ಏನು ಮಾಡಲಿ ನಾನು ಅಂಥೇಳಿ ಚಾಂದೋರ್ಕರ್ ಅವ್ರು ಕೇಳಿದಾಗ, ಚಾಂದೋರ್ಕರ್ ಇಲ್ಲ, ನೀವು ಇಲ್ಲಿ ಬಂದು ನೀವು ಪ್ರಾರ್ಥನಾ ಮಾಡ್ರಿ, ಪ್ರಾರ್ಥನಾ ಮಾಡಿದರೆ ನಿಮಗೆ ರೋಗ ಗುಣ ಆಗಬಹುದು ಅನ್ನುವಂಥದ್ದೊಂದು ಮಾತು ಹೇಳ್ತಾರೆ. ಅವಾಗ ಅವ್ರು ಬರ್ತಾರೆ ಶಿರ್ಡಿಗೆ ಬಂದು ಬಾಬಾರ್ ನಮಸ್ಕಾರ ಮಾಡಿದ ಕೂಡಲೇ ಗೊತ್ತಾಗ್ತದೆ ಇವರೇ ಕರ್ಸ್ಯಾರ ಇವ್ರನ್ನ. ಏ ಚಾಂದೋರ್ಕರ್, ಈ ಟಕ್ಕನೆ ಕರ್ಕೊಂಬಂದಿರಿ ಇಲ್ಲಿ ಅಂತ. ಇಲ್ಲ, ಮತ್ತು ಅವ್ರಿಗೆ ಇಷ್ಟೆಲ್ಲ ತ್ರಾಸೈತೆ. ಆಯ್ತಾಯ್ತು, ಈಗ ನೀ ಇಲ್ಲಿ ಬಂದೆಲ್ಲಪ್ಪ ಶಿರ್ಡಿಗೆ, ನಿನ್ನ ಕಷ್ಟಗಳೆಲ್ಲ ಮುಗಿದು, ಇಲ್ಲೇ ಇರು ನೀ ಸ್ವಲ್ಪ ದಿವಸ ಅಂತ ಹೇಳಿ ಆಕಿನ್ನ ಭೀಮಾಜಿ ಪಾಟೀಲ್ ಅಂತಿರ್ತಾರೆ, ಅವ್ರ ಮನೆಯೊಳಗೆ ಒಂದು ತಿಂಗಳು ಇರಾಕೆ ಹೇಳ್ತಾರೆ. ಅಲ್ಲಿ ಇರ್ಬೇಕಾರ ಅವ್ರಿಗೆ 2 ಸತಿ ಕನಸು ಬೀಳ್ತದೆ. ಒಂದು ಸತಿ ಕನಸೊಳಗೆ ಅವ್ರ ಗುರುಗಳು ಹೆಂಗೆ ಪಾಠ ಮಾಡ್ತಾರೆ ನೋಡ್ರಿ, ನಾವು ಪ್ರೈಮರಿ ಸ್ಕೂಲ್ ಒಳಗಿದ್ದಾಗ ಪದ್ಯ ಹೇಳು ಪದ್ಯ ಹೇಳು ಹೇಳಿಲ್ಲ ಅಂದ್ರೆ ಬಡಿತಾರ ಅವ್ರು, ಚಡಿ ಚಡಿ ತೊಗೊಂಡು ಬಡಿತಾರಲ್ಲ, ಆ ಥರ ಬಂದು ಅವ್ರಿಗೆ ಪಾಠ ಒಪ್ಸಂತ ಹೇಳ್ತಾರೆ. ಆ ರೀತಿ ಮಾಡ್ತಾರೆ. ಇನ್ನೊಮ್ಮೆ ಅವ್ರ ಎದೆ ಮ್ಯಾಗ ಒಂದು ದೊಡ್ಡ ಕಲ್ಲು ಉರುಳಿಸ್ದಂಗೆ ಆಗ್ತದೆ. ಹಿಂಗೆ ಮಾಡಿ ಅವರ ರೋಗವನ್ನು ಗುಣಪಡಿಸ್ತಾರೆ. ಇದು ಬಹಳ ಸುಂದರ ಪ್ರಸಂಗ. ಯಾಕಂತಂದ್ರೆ ಅವ್ರು ಬಾಬಾರವರು ಏನು ಅವ್ರಿಗೆ ಹಾಡನ್ನ ಪದ್ಯವನ್ನು ಒಪ್ಸು ಅಂತ ಹೇಳಿದ್ರು ಅಂದ್ರೆ ಇದು ಎಲ್ಲೂ ಸಿಗೋದಿಲ್ಲ ಇನ್ಫಾರ್ಮೇಶನ್, ಒಂದು ಕಡೆ ಸಿಗ್ತದೆ. ಆ ಪದ್ಯದ ಅರ್ಥ ಏನಿತ್ತು ಅಂದ್ರೆ, ಯಾವ ಸ್ತ್ರೀ ಬೇರೆಯವರ ಮನೆಗೆ ಕಾಲಿಡುವುದು ಹಾವಿನ ತಲೆಯ ಮೇಲೆ ಕಾಲಿಟ್ಟಂತೆ ಎಂದು ತಿಳಿಯುವಳು, ಯಾವ ಸ್ತ್ರೀ ಮಿತಭಾಷೆಯಾಗಿರುವಳು, ಯಾವ ಸ್ತ್ರೀ ತನ್ನ ಪತಿಯ ಸಂಘವೇ ಶ್ರೇಷ್ಠವೆಂದು ತಿಳಿದಿರುವಳು, ಬಡತನವಿದ್ರೂ ಕೂಡ, ಯಾವ ಸ್ತ್ರೀ ಪತಿಯ ಆಜ್ಞೆಯನ್ನು ಪಾಲಿಸುವಳು, ಅವಳೇ ನಿಜವಾದ ಸ್ತ್ರೀ. ಇದು ಈ ಪದ್ಯನ ಒಪ್ಸಂತ ಹೇಳ್ತಾರೆ ಬಾಬಾ ಅವ್ರಿಗೆ. ಅದು ಅವ್ರಿಗೆ ನೆನಪಾಗಿರ್ತಲ್ಲ, ಅದನ್ನು ಒಪ್ಸಿದ ಮೇಲೆ ಅವರು ಅದನ್ನು ಬಾಬಾರವ್ರ ಜಡ್ಡನ್ನು ಆರಾಮ್ ಮಾಡ್ತಾರಂತೆ. ಹಾಗೆ ಒಂದ್ಸತಿ ಶಿಂಪಿ, ಬಾಳ ಗಣಪತಿ ಶಿಂಪಿ ಅಂತಿರ್ತಾರೆ, ಇವರು ಕೂಡ ಬಾಬಾರವರ ಪ್ರಥಮ ಪರಿಚಯದೊಳಗೆ ಭಕ್ತರಾದವರು. ಅವ್ರಿಗೊಮ್ಮೆ ಮಲೇರಿಯಾ ಬರ್ತದೆ. ಮಲೇರಿಯಾ ಬಂದ ಕೂಡಲೇ ಬಾಬಾರ ಹತ್ರ ಅಲ್ಲೇ ಲಕ್ಷ್ಮೀ ಗುಡಿ ಹತ್ರ ಹೋಗು, ಒಂದು ಕರೆ ನಾಯಿ ಬರ್ತೈತಿ, ಅದಕ್ಕೆ ಮೊಸರು ಕೊಡೋ ಗುಣ ಆಗ್ತೈತಿ ಹೋಗ. ಅವ ಅಲ್ಲಿ ಲಕ್ಷ್ಮೀ ಗುಡಿ ಅಂತ ಐತೆ ಅಲ್ಲಿ ಹಳೆ ಶಿರಡಿ ಒಳಗಿದೆ, ಅಲ್ಲಿ ಹೋಗಿ ನಿಂದಿರ್ತಾನ, ಒಂದು ಕರೆ ನಾಯಿ ಒಂದು ಮೊಸರು ತಿಂದೆಲ್ಲ ಹೋಗ್ತೈತಿ. ಅವಾಗ ಅವ್ನ ಜಡ್ಡು ಕಡಿಮೆ ಆಗ್ತೈತಿ ಅಂತ. ಬೂಟಿಯವ್ರಿಗೂ ಕೂಡ ಇಂಥ ಅನುಭವ ಆಗ್ತೈತಿ. ಅವ್ರಿಗೆ ಹೊಟ್ಟೆ ಜಾಡಿಸ್ತಿರ್ಬೇಕಾದ್ರೆ ಬಾಬಾರವರು ಬಾದಾಮು ಅದೆಲ್ಲ ಕೊಡು ಒಂದು ಜ್ಯೂಸ್ ಮಾಡಿಕೊಡ್ತಾರೆ, ಇದನ್ನು ಕುಡಿ ನಿನ್ಗೆ ಆರಾಮಾಗ್ತೈತೆ ಅಂತ. ಹಾಗೆ ಅಳಂದಿ ಸ್ವಾಮಿ ಅಂತಿರ್ತಾರೆ, ಅವರು ಕಿವಿ ಭಾಳ ನೋವು ಇರ್ತದೆ, ಏನು ಮಾಡಿದ್ರು ಕಡಿಮೆ ಆಗಂಗಿಲ್ಲ. ಅದಕ್ಕೆ ಬಾಬಾರವ್ರಿಗೆ ಬೇಡ್ಕೊಡ್ರಿ, ನನ್ನ ಕಿವಿ ನೋವು ಹೋಗುವಂಗೆ ಒಂದು ಏನಾರು ಮಾಡ್ರಿ ಅಂತ ಅಂದಾಗ ಬಾಬಾ ಹೇಳ್ತಾರೆ, ಅಲ್ಲ ಚಕ್ರೇಗ ದೇವರು ಒಳ್ಳೇದನ್ನ ಮಾಡ್ತಾನೆ ಹೋಗು ಅಂತೇಳಿ ಸಮಾಧಾನ ಮಾಡ್ತಾರೆ. ಅವ್ರು ಪುಣದವರು. ಅವ್ರು ಹೊಳ್ಳಿ ಹೋದ್ಮ್ಯಾಗ ಒಂದು ವಾರದ ಮ್ಯಾಗ ಲೆಟ್ರ್ ಬರೀತಾರೆ, ಏ ನನಗೆ ಆರಾಮಾಯ್ತು, ಯಾವಾಗ ಅಲ್ಲಿ ಹೋಗಿ ದರ್ಶನ ಮಾಡಿ ಬಂದೆ ನನಗೆ ಆರಾಮಾಯ್ತು ಅಂತ. ಇನ್ನೊಬ್ಬರಿಗೆ ಕಿಡ್ನಿ ಒಳಗೆ ಸ್ಟೋನ್ ಇರ್ತದೆ, ಹರ್ದಾದೊಳಗೆ ತತ್ತೋಪ್ ಅಂತಂದು ಹೇಳಿರ್ತಾರೆ. ಅವ್ರಿಗೆ ಏನು ತೊಗೊಂಡ್ರೂ ಆರಾಮಾಗಿರ್ತದೆ. ಬಾಬಾರವರು ಉದಿಯನ್ನು ಕೊಟ್ಟು ಆ ಉದಿಯಿಂದಾಗಿ ಅವರು ಆಶೀರ್ವಾದ ಮಾಡಿ ಕಳಿಸಿದ ಕೂಡಲೇ ಅದು ಆರಾಮಾಗ್ತದೆ. ಉದಿಯ ಬಗ್ಗೆ ಸ್ವಲ್ಪ ಹೇಳಿ ಅಂಥೇಳಿ ಇವತ್ತು ಬಸವರಾಜವರು ಫೋನ್ ಮಾಡಿದ್ರು. ಬಾಬಾರವರು ಉದಿ ಪವಾಡಗಳನ್ನು ಬೇರೆನೇ ಹೇಳ್ತೇನೆ ನಾನು. ಇದಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕಂತಂದ್ರೆ ಅವ್ರು ಉದಿ ನೀರೊಳಗೆ ಹಾಕಿ ಕಲಿಸಿ ಕೊಟ್ಟ ಮೇಲೆ ಆ ಕಲ್ಲು ಹೊರಗೆ ಬಂತು, ಇವ್ರು ಆರಾಮಾಗ್ತಾರೆ ಅನ್ನುವಂಥದ್ದೊಂದು. ಬಾಬಾರವರು ದುನಿ ಯಾವಾಗಲೂ ಉರಿಸ್ತಿದ್ರು. 5 ತರಹದ ಕಟ್ಟಿಗೆಗಳನ್ನು ಕೂಡ ಅದರೊಳಗೆ ಹಾಕಿ ಆ ದುನಿಯನ್ನು ಉರಿಸ್ತಿದ್ರು. ಅವ್ರು ಮುಂಜಾನೆ ಎದ್ದು ಕೂಡಲೇನ ದುನಿ ಮುಂದೆ ಕುಂತು ಧ್ಯಾನವನ್ನು ಮಾಡ್ತಾ ಇರ್ತಿದ್ರು. ಯಾರು ಶಿರಡಿ ಬಿಟ್ಟು ಹೋಗ್ತಾರೆ, ಅವ್ರ ದರ್ಶನಕ್ಕೆ ಬರ್ತಾರೆ, ಅವ್ರಿಗೆಲ್ಲರಿಗೂ ಅದನ್ನು ದುನಿಯೊಳಗಿಂದ ಅಂಗಾರ ತೆಗೆದು ಕೊಡ್ತಿದ್ರು. ಅದಕ್ಕೆ ನನಗೊಂದು ಪ್ರೇರಣೆ ಮಾತು ಬಂತು. ಅಂದು ಹಚ್ಚಿದ ದುನಿ ಇಂದಿಗೂ ಉರಿಯುತ್ತಿಹುದು, ಪವಿತ್ರವಾದ ಉದಿಯನ್ನು ನೀಡುತ್ತಿಹದು. ಹಣೆಯ ಮೇಲೆ ಹಚ್ಚಿದ ಉದಿ ವಿಧಿಯನ್ನೇ ಬದಲಾಯಿಸಿತು. ಸಾಯಿಬಾಬಾ ನಂಗಾರ ಬಾಳೆಲ್ಲ ಬಂಗಾರ. ಯಾರು ನೀವು ಇದನ್ನು ಮನಸ್ಸಿನೊಳಗೆ ಇಟ್ಕೊಂಡು ಅಂಗಾರವನ್ನು ಹಚ್ಚಿ ನೀವು ಪ್ರಥಮವಾಗಿ ಕೆಲಸ ಚಾಲೂ ಮಾಡ್ತೀರಿ. ನಾನು ಈಗ ಸಾಯಿಬಾಬಾನ ಸನ್ನಿಧಿಯೊಳಗೆ ಬಂದು 32 ವರ್ಷ ಆಯ್ತು, ಒಂದು ದಿವಸನೂ ನಾನು ಉಳಿಸಿ ಹೋಗಿಲ್ಲ. ನಾನೇ ಅದಕ್ಕೆ ಉದಾಹರಣೆ. ಹಾಗೆ ಉದಿಯ ಮಹತ್ವದ ಬಗ್ಗೆ ಹೇಳ್ರಿ ಅಂತ ಅಂದೊತ್ನಾಗ ಇವತ್ತಿದನ್ನು ಉದಿದ ಬಗ್ಗೆ ಇಷ್ಟೇ ಡಿಸ್ಕಷನ್ ಮಾಡ್ತೇನೆ, ಮತ್ತೆ ನಾನು ಹೇಳ್ತೇನೆ ನಿಮಗೆ. ಬಾಬಾರವರು ಉದಿ ಕೊಡ್ತಿದ್ರು, ಮತ್ತೆ ಕೆಲವೊಂದು ಮಾತುಗಳನ್ನು ಹೇಳ್ತಿದ್ರು, ಅದರಿಂದನೇ ಜನ ಆರಾಮಾಗ್ತಿದ್ರು. ಒಂದ್ ದಿವಸ ಶ್ಯಾಮ್ಗೆ ಭಾಳ ಹೊಟ್ಟೆ ನೋಸ್ತದೆ, ಏ ಸೋನಾಮುಖಿ ಕುಡಿಗೆ ಹೋಗಿ ಆರಾಮಾಗ್ತದೆ ಅಂತ ಹೇಳ್ತಾನೆ. ಹಾ ತಡಿ ಅಂತ ಹೇಳಿ ಸೋನಾಮುಖಿ ಕುಡಿತಾನೆ, ಆರಾಮಾಗ್ತಾನೆ. ನೆಕ್ಸ್ಟ್ ಇನ್ನೊಮ್ಮೆ ಹೊಟ್ಟೆ ನೋವು ಬಂದ ಹೊತ್ತಿನೊಳಗೆ ಏ ಬಾಬಾರವ್ರು ಹೇಳ್ಯಾರ ಇದನ್ನ ಮತ್ತೆ ಅವ್ರು ಕೇಳೋದಂತೇಳಿ ಹೋಗಿ ಸೋನಾಮುಖಿ ಮತ್ತೆ ತರಿಸ್ಕೊಡ್ತಾನೆ. ಹೊಟ್ಟೆ ನೋವು ಹೋಗೋದಿಲ್ಲ ಅವಾಗ. ಆ ಹೊಟ್ಟೆ ನೋವು ಇಟ್ಕೊಂಡು ಬಾಬಾ ದರ್ಶನಕ್ಕೆ ಬಂದಾರೆ, ಬರ್ರಿ ಡಾಕ್ಟ್ರೆ ಹೊಟ್ಟೆ ನೋವು ಹೋತ ನಿಮ್ದು ಅಂತ ಕೇಳ್ತಾರೆ. ಅಂದ್ರೆ ಬಾಬಾರವ್ರ ಮಾತುಗಳಿಂದ ಅವ್ರು ಗುಣ ಆಗಿರ್ತಾರೆ, ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ಸೋನಾಮುಖಿಯಿಂದ ನನ್ನ ಅರ್ಥ ಅದೇ, ನಾನು ಗುಣವಾದೆ ಅಂತ ಬರ್ತಾರೆ. ದಕ್ಷಿಣೆಯ ಬಗ್ಗೆ ಬಹಳ ಮಾತುಗಳು ಬರ್ತವೆ. ನಾಂದೇಡ್ದವರೊಬ್ರು ಬರ್ತಾರೆ, ರತನ್ಜಿ ವಾಡಿಯಾ ಅಂತ ಹೇಳಿ. ಅವ್ರಿಗೆ ಮಕ್ಕಳಿರೋದಿಲ್ಲ. ದಾಸಗಣವರ ಕೀರ್ತನೆಯನ್ನ ಕೇಳಿ ಅವ್ರು ಬಾಬಾರ ಹತ್ರ ಬಂದು ನನಗೆ ಮಕ್ಕಳಾಗುವಂಗ ಆಶೀರ್ವಾದ ಮಾಡ್ರಿ ಅಂತ ಹೇಳಿದಾಗ ಬಾಬಾರವರು ಆಶೀರ್ವಾದ ಮಾಡ್ತಾರೆ. ನನಗೆ ಆಯ್ತಪ್ಪ ನಿನ್ನ ಮಕ್ಕಳಕ್ಕ ಹೋಗಂತ. ಅವ್ರಿಗೆ ಸುಮಾರು 12 ಮಕ್ಕಳಾಗ್ತವೆ, ಅದರೊಳಗೆ 4 ಮಾತ್ರ ಬದುಕ್ತವೆ ಅನ್ನುವಂಥದ್ದು ಮಾತನ್ನ ಇಲ್ಲಿ ಹೇಳ ಬಯಸ್ತೇನೆ. ಅವಾಗ ಬಾಬಾರವ್ರು ದಕ್ಷಿಣ ಕೊಡು ಅಂತ ಕೇಳಿದಾಗ 5 ರೂಪಾಯಿ ದಕ್ಷಿಣ ಕೊಡ್ತಾರೆ. 5 ರೂಪಾಯಿ ಕೊಡ್ಬೇಕಾದ್ರೆ ಅದನ್ನು ಇಸ್ಕೋಬೇಕಾದ್ರೆ ಬಾಬಾ ಇರ್ಲಿಲ್ಲ, ನಿಮ್ಗೆ 3 ರೂಪಾಯಿ 14 ಬಂದಾವ ಆಗಲಿ, ಇನ್ನು ಉಳಿದದ್ದಷ್ಟ ಕೊಟ್ಟು ಹೋಗ್ನಿ ಅಂತ ಹೇಳ್ತಾರೆ. 1.25 ರೂಪಾಯಿ ಅಷ್ಟ ಕೊಟ್ಟು ಹೋಗ್ನಿ ಅಂತ ಹೇಳ್ತಾರೆ. ಇವರಿಗೆ ಆಶ್ಚರ್ಯ, ನಾನು ಮೊದಲೇ ಸರ್ತಿ ಬರಾಕತ್ತೀನಿ ಶಿರ್ಡಿಗೆ, ನಾನು ಯಾವಾಗ ದಕ್ಷಿಣ ಕೊಟ್ಟೆ ಇವರಿಗೆ? ಒಳ್ಳೆ ಹೋಗಿ ದಾಸಗಣವರಿಗೆ ಕೇಳ್ತಾರೆ, ಏನ್ರಿ ನೀವು ಹಿಂಗೆ ಕಳ್ಸಿದ್ರೆ ಮತ್ತು ಬಾಬಾನ ಹತ್ರ ಹೋದಾಗ ಹಿಂಗೆ ಹೇಳಿದ್ರು. ಏ ಹಂಗೆ ಹೇಳಕ್ ಶಕ್ತಿರ್ಲಲ್ಲ ಬಾಬಾ, ನೋಡೋನ್ ತಡಿ ಅಂತೇಳಿ ನಿಮ್ದು ಡೈರಿ ತರಿಸ್ರಿ. ಅವಾಗಿನ ಮಂದಿ ಏನ ಖರ್ಚು ಮಾಡಿದ್ರು ಡೈರಿ ಬರೀತಿದ್ರು, ಇವತ್ತಿಷ್ಟು ರೊಕ್ಕ ಕೊಟ್ಟೆ, ಇವತ್ತಿಷ್ಟು ಕೊಟ್ಟೆ. ಆ ಡೈರಿ ತರಿಸಿ ವಿಚಾರ ಮಾಡಿದಾಗ ಒಬ್ಬ ಮುಸ್ಲಿಂ ಸಂತನಿಗೆ ಒಂದು ಇವರು ಶಿರ್ಡಿಗೆ ಹೋಗ್ಬೇಕು ಇನ್ನ ಅಂತ ಸಂಕಲ್ಪ ಮಾಡಿದಾಗ ಅವ್ರಿಗೊಂದು ದಿವಸ ಅಲ್ಲಿ ಖರ್ಚು ಸನ್ಮಾನ ಮಾಡಿರ್ತಾರೆ. ಆ ದಿವಸದ ಖರ್ಚು ತೆಗೆದು ನೋಡಿದಾರ 3 ರೂಪಾಯಿ 14. ಅಂದ್ರೆ ಆ ಸಂತನಿಗೆ ಮಾಡಿದಂತಹ ಸನ್ಮಾನ ಕೂಡ ನನಗೆ ಬಂದು ತಲುಪಿದೆ ಅಂತ ಬಾಬಾರವರು ಹೇಳ್ತಾರೆ. ಅದಕ್ಕೆ ಹೇಳಿದ್ದು, ಎಲ್ಲ ಸಂತರನ್ನು ಒಂದೇ ಉದ್ದೇಶಕ್ಕಾಗಿ ಜನ್ಮವನ್ನು ತಾಳಿರ್ತಾರೆ. ಮತ್ತೆ ಇಲ್ಲಿ ದಕ್ಷಿಣ ಬಗ್ಗೆ ಬಹಳ ವಿವರವಾಗಿ ಬರ್ತದೆ. ಬಾಬಾರವರು ಹೋದಾಗ ದಕ್ಷಿಣ ಕೇಳ್ತಿರ್ತಾರೆ, ಬಹಳ ಮೀನಿಂಗ್ಫುಲ್ ಇರ್ತೈತಿ. ಎಲ್ಲರಿಗೂ ದಕ್ಷಿಣ ಕೇಳಂಗಿಲ್ಲ ಅವ್ರು. ಯಾರು ಭಾಳ ಬಡವರು ಇರ್ತಾರೆ, ಯಾರು ಭಾಳ ಶ್ರೀಮಂತರು ಇರ್ತಾರೆ, ಅವ್ರಿಗೆ ದಕ್ಷಿಣ ಕೇಳಂಗಿಲ್ಲ ಬಾಬಾ. ಯಾರು ದಕ್ಷಿಣ ಕೊಟ್ಟು ನಾ ಅಲ್ಲಿ ಹೋದಾಗ ಕೊಡಪ್ಪ ಅಂತ ಕಳ್ಸಿದ್ರ ಅವ್ರು ಹೋದವ್ರು ಸುಮ್ಕ ಅದ ಸಹಿತ, ಏಯ್ ನಾನು ದಕ್ಷಿಣ ಕೊಡು ಅಂತ ಕೇಳಿ ಇಸ್ಕೊಂತಿದ್ರು. ಏಯ್.